ಹಲೋ,
ನಮಸ್ಕಾರ ಗುರುಗಳೇ.
ನಮಸ್ಕಾರ.
ಹಾಂ, ಏನು ಸರ್ ಆರಾಮಿದ್ದೀರಾ?
ಇವತ್ತೊಂದು ಪ್ರೋಗ್ರಾಮ್ ನಡೀತಾ ಐತೆ ನಮ್ದು ಮೌಂಟ್ ಅಬುನಲ್ಲಿ.
ಮೌಂಟ್ ಅಬುನಲ್ಲಿ?
ಹಾ.
ಮೌಂಟ್ ಅಬು ಹೋಗ್ರಿ ನೀವು?
ಇಲ್ಲ ಇಲ್ಲ, ಟಿವಿನಲ್ಲಿ ಮುಂದೆಗಡೆ ಕುಂತಿದ್ವಿ.
ಟಿವಿನಲ್ಲಿ ನೋಡ್ತಾ ಇದ್ದೀರಾ?
ಹಾ.
ಅದೇ ನಾನು ಎಲ್ಲಿ ಮೌಂಟ್ ಅಬು ಹೋಗ್ರಿ ಅಂತ ತಿಳ್ಕೊಂಡೆ ಸರ್. ನಾನು ನಮ್ಮ ನೀವು ಹೋದಾಗ ನಾವು ಎರಡು ಸರ್ ನಾವು ಬರ್ತೀವಿ ಮೌಂಟ್ ಅಬುಗೆ.
ನಮ್ಮ ಸೀಸನ್ ಬಂದಾಗ ಹೇಳ್ತೀನಿ ಬನ್ನಿ.
ಹಾಂ, ಅದೇ ನೀವು ಹೋದಾಗ ಸ್ವಲ್ಪ ನಾವು ಒಂದು ವಾರ ಬಿಫೋರ್ ತಿಳಿಸ್ರಿ.
ಹ್ಮ್.
ನಾವು ಬರೋ ತಯಾರಿ ಮಾಡ್ಕೊಂತೀವಿ.
ಅದೇ ಸ್ವಲ್ಪ ನಿಮ್ಗೆಲ್ಲ ಬೇಸಿಕಲ್ ನಾಲೆಜ್ ತಿಳ್ಕೊಬೇಕಲ್ಲ.
ಹಾಂ, ಅದೇ ಅದೇ ಗುರುಗಳು ಬಂದೆ, ಅದಕ್ಕೆ ನೀವು ಫೋನ್ ಮಾಡಿದ್ವಿ. ಸಂಡೇ ತಲೆ ಹೊತ್ತು ಆರಾಮ ಫ್ರೀ ಇದ್ದೆ ಅವತ್ತು.
ಅದೇ ಈ ಪ್ರೋಗ್ರಾಮ್ ನಡೀತಾ ಇದೆಯಲ್ಲ, ಬೆಳಗ್ಗೆಯಿಂದ ಯಾರು ಕಾರ್ಯಕ್ರಮ ಇತ್ತು, ಈಗಲೂ ಒಂದು ಕಾರ್ಯಕ್ರಮ ನಡೀತಾ ಇದೆ, ಅದೇ ಚಾನಲ್ ನಾವು ಕುಂತಿದ್ದೀವಿ.
ನೋಡ್ತೀರಾ? ಬಿಜಿ ಇದೆ. ಹೌದು, ಒಂದು ಸಣ್ಣ ವಿಷಯ ಕೇಳಬೇಕಾಯ್ತು ಗುರುಗಳಿಗೆ, ಮತ್ತೆ ಹೇಳ್ತೀರಾ?
ಹೇಳಿ.
ಅದೇ ಸರ್, ಇದು ನಮ್ಮ ಸೃಷ್ಟಿಕ್ರಮ ಆಗಿದ್ದೆ ಹೇಗೆ ಸರ್?
ಹಾ,
ಅಂದ್ರೆ ಸೃಷ್ಟಿಕ್ರಮ ಆಗಿದ್ದು ಹೇಗೆ, ಮತ್ತೆ ನಮ್ಮ ಮೊದಲ ಮಾನವರು ಯಾರು ಸರ್ ಹುಟ್ಟಿದ್ದು, ಹಂಗೆ ಹೆಂಗ ಮನುಷ್ಯರು ಹುಟ್ಟಿದ್ದು ಹೇಗೆ?
ಅದಕ್ಕೆಲ್ಲ ನೀವು ಬೇಸಿಕಲ್ಲಿ ಒಂದು ಹೇಳ್ತೀನಿ ತಿಳ್ಕೊಳ್ರಿ.
ಹಾ.
ಕೋಳಿ ಮೊದಲು ಮೊಟ್ಟೆ ಮೊದಲು ಅಂದ್ರೆ ಈ ಜ್ಞಾನ ಅರ್ಥ ಆಗೋದಿಲ್ಲ ನಿಮ್ಗೆ.
ಇಲ್ಲ, ಕೋಳಿ ಮೊಟ್ಟೆ ಮೊದಲು ಮೊಟ್ಟೆ ಎಲ್ಲ ಸರ್ ಹೇಳಿದ್ದು ಮನುಷ್ಯರು.
ಹಂಗೆಲ್ಲ ವಿಷಯ ಹೇಳ್ತೀನಿ ಹೇಳೋದು ನಿಮ್ಗೆ.
ಹ್ಮ್ ಹ್ಮ್
ಇದರಲ್ಲಿ ಭಗವಂತ ಯಾವ ರೀತಿಯಲ್ಲಿ ಮಾನವನ ದೇಹವನ್ನ ರಚನೆ ಮಾಡಿದಾನೆ, ಮಾನವನ ಆತ್ಮವನ್ನ ಹೆಂಗೆ ರಚನೆ ಮಾಡಿದಾನೆ, ಪಂಚತತ್ವಗಳು ಹೆಂಗೆ ರಚನೆಯಾಗಿದ್ದಾವೆ, ಭಗವಂತ ಅಂದ್ರೆ ಯಾರು, ಅವನು ಎಲ್ಲಿದ್ದಾನೆ, ಯಾವ ರೂಪದಲ್ಲಿದ್ದಾನೆ, ಅಂದ್ರೆ ದೇವತೆಗಳು ಅಂದ್ರೆ ಯಾರು, ಯಾವಾಗಿದ್ರು, ಅವ್ರಿಗೆ ಹೆಂಗ್ ಮರಣ ಆಯ್ತು, ಅವ್ರು ಈ ಭೂಮಿ ಮೇಲೆ ಇಲ್ಲ ಅಲ್ವಾ, ಅವ್ರು ಬರೀ ಚಿತ್ರಪಟಗಳಿದಾವಲ್ವಾ, ಹೌದಲ್ವಾ?
ಹ್ಮ್ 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 ಹ್ಮ್
ಹೌದಲ್ವಾ?
ಹೌದು.
ಅವರು ಅವ್ರ ಫೋಟೋಗಳಿದಾವೆ, ಅವ್ರ ಮೂರ್ತಿಗಳಿದಾವೆ.
ಹ್ಮ್
ಆದ್ರೆ ಅವರು ಕೂಡ ಈಗ ಭೂಮಿ ಮೇಲೆ ನಮ್ ಕಣ್ಣೆದುರುಗಡೆ ಇಲ್ಲ.
ಹ್ಮ್
ಹಿಂಗಿದ್ರು ಅಂತ ಗಾಯನ ಇದೆ, ಈಗ ಇಲ್ಲ. ಅದು ಯಾವ ರೀತಿಯಲ್ಲಿ ಹೆಂಗೆ ಈ ರಹಸ್ಯವನ್ನ ಭಗವಂತನ ಹತ್ರ ತಿಳ್ಕೋಬೇಕು ಅಂತಂದ್ರೆ ನೀವು ಬೇಸಿಕಲಿ ಕೋರ್ಸ್ ತಿಳ್ಕೋಬೇಕು.
ಹ್ಮ್ ಹ್ಮ್ ಯಾವುದು 7 ಡೇಸ್ ಕೋರ್ಸ್ ಅಲ್ಲ?
ಹೌದು.
ಅಲ್ಲ ಇರ್ಲಿ, ಅದೆಲ್ಲ ಗುರು ಕೇಳಿದ್ ನಾನು.
ಹ್ಮ್.
ಮನುಷ್ಯ ಫಸ್ಟ್ ಮನುಷ್ಯರು ಹುಟ್ಟಿದ್ದೆ ನಮ್ಮ ಶಿವ ಪರಮಾತ್ಮ ಮನುಷ್ಯರು ಹುಟ್ಟಿದ್ನಲ್ಲ, ಮನುಷ್ಯರು ಹುಟ್ಟಿದ್ದು ಹೇಗೆ?
ಹಾ,
ಫಸ್ಟ್ ಮನುಷ್ಯರು ಯಾರು ಅಂತ ಒಬ್ಬ ಮನುಷ್ಯನ ಅಲ್ಲ ಸರ್.
ಅದು ಹೇಳ್ತೀನಿ ತಿಳ್ಕೊಳ್ಳಿ.
ಗುರುಗಳೇ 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 ಸ್ವಲ್ಪ ಕೇಳ್ರಿ.
ಹ್ಮ್.
ಫಸ್ಟ್ ಮನುಷ್ಯ ಒಬ್ಬ ಮನುಷ್ಯನಿಂದ ಒಬ್ಬ ಸ್ತ್ರೀಯಿಂದ ಜಗತ್ತು ಉದ್ಭವ ಆಗಿದೆಯಾ ಏನು? ನಾಲ್ಕೈದು ಜನ ಒಂದು?
ಇಲ್ಲ ಇಲ್ಲ, ಸಾಧ್ಯ ಇಲ್ಲ. ಅದು ಒಬ್ಬ ಮನುಷ್ಯನಿಂದ ಉದ್ಭವ ಆಗಿದ್ದಲ್ಲ.
ಹ್ಮ್
ಅದನ್ನೆಲ್ಲ ನಿಮ್ಗೆ ರಚನೆ ಹೆಂಗಾಯ್ತು ಅಂತಂತ ತಿಳ್ಕೊಳ್ಳೋದಾದ್ರೆ ಪಂಚತತ್ವಗಳು ಹೆಂಗ್ ಹುಟ್ಟಿದ್ವು, ಅದು ಯಾವ ರೀತಿ ಗಾಳಿ, ನೀರು, ಬೆಳಕು ರಚನೆ ಇರುವ ಈ ಭೂಮಿ ಮೇಲೆ ಯಾವ ರೀತಿಯಲ್ಲಿ ರಚನೆ ಆಯ್ತು, ಆದಿಯಲ್ಲಿ 9 ಲಕ್ಷ ಮಂದಿಯಲ್ಲಿ ಹೆಂಗೆ ಜನ್ಮ ಆಯ್ತು, ಅದನ್ನೆಲ್ಲ ನೀವು ತಿಳ್ಕೋಬೇಕು ಅಂತಂದ್ರೆ ಇದು ಅನಾದಿ ಅವಿನಾಶಿಯಾಗಿರುವಂತ ವಿನಾಶ ಹೊಂದದೇ ಇರುವಂತ ಸೃಷ್ಟಿಯ ಒಂದು ನಾಟಕ.
ಹ್ಮ್ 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 ಹ್ಮ್
ನಾಟಕದಲ್ಲಿ ಹುಟ್ಟು ಸಾವು ಜನನ ಮರಣ ಬರ್ತಾನೆ ಇರ್ತದೆ.
ಅಲ್ಲ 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 ಗುರುಗಳೇ, ಹುಟ್ಟು ಸಾವು ಅದು ಜನಮರಣ ಬರ್ತಿರ್ತದೆ ಅದು ಹೇಳಿಲ್ಲ ನಾನು.
ನೀವು
ಈ ಪ್ರಪಂಚದಲ್ಲಿ ಮೊಟ್ಟ ಮೊದಲು ಮಾನವರಾಗಿ ಒಬ್ಬರಿಂದನೇ ಸ್ಟಾರ್ಟ್ ಮಾಡಿದ ಭಗವಂತ ಏನು ಅಂದ್ರೆ ಸ್ತ್ರೀ ಪುರುಷರಿಂದ ನಾವು
ಅದನ್ನ ಒಬ್ಬರಿಂದಲೇ ಸ್ಟಾರ್ಟ್ ಆಗಿಲ್ಲ.
ಮತ್ತೆ ಎಷ್ಟು ಜನ ಹುಟ್ಸ್ಯಾನ ಸರ್?
ಎಷ್ಟು ಲಕ್ಷ ಮಂದಿ ಹುಟ್ಟಿದ್ರು ಅದನ್ನೆಲ್ಲ ತಿಳ್ಕೊಬೇಕು ಅಂತಂದ್ರೆ ಬರೀ ಅದು ಒಂದೇ ತಿಳ್ಕೊಂಡ್ಬಿಟ್ರೆ ಆಗೋದಿಲ್ಲ. ಅದು ಒಂದೇ ಒಂದು ಪಾಯಿಂಟ್ ನಿಂದ ನಿಮ್ಗೆ ಅದು ಅರ್ಥ ಆಗುದಿಲ್ಲ.
ಇಲ್ಲ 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 ಅಂಗಲ್ ಗುರುಗಳೇ, ಏನೋ ಇವಾಗ ಅದಕ್ಕೆ ಹೇಳಿದೆ ಅಂದ್ರೆ ನಿಮ್ಗೆ ಇವಾಗ ನಾವು ನಮ್ಮ ಬ್ರಹ್ಮಕುಮಾರಿಯವರು ಬೈಬಲ್ ಗಾಡ್ ಯಾರು ಜೀಸಸ್ ಕ್ರೈಸ್ಟ್ ಇದಾನಲ್ಲ ಸರ್? ಹಲೋ, ಜೀಸಸ್ ಕ್ರೈಸ್ಟ್ ಇದ್ರಲ್ಲ ಬೈಬಲ್ ದೇವರು
ಬೈಬಿಲ್ಲ
ಅಲ್ಲ, ಬೈಬಲ್ ನಲ್ಲಿ ದೇವರು ಜೀಸಸ್ ಕ್ರೈಸ್ತ ಇದ್ದಾನಲ್ಲ, ಯೇಸು ಕ್ರಿಸ್ತ.
ಹಾ, ಅವನ್ ದೇವರಲ್ಲ.
ಆ ದೇವರಲ್ಲ ಬಿಡ್ರಿ, ದೇವರ ಸಂದೇಶಕ ಅಂತ ಹೇಳ್ತಾರಲ್ಲ.
ಹೌದು,
ಆತರ ಗಾಡ್ is light ಅಂತ ಹೇಳೇನಲ್ಲ.
ಹೌದು,
ಆ ಲೈಟ್ ಏನ ಲೈಟ್ ಅಂತ ಏನ್ ಹೇಳೇನಲ್ಲ ಆ ಬೈಬಲ್ ನಲ್ಲಿ ಆ ಲೈಟ್ ಸೃಷ್ಟಿ ಕ್ರಮದ ಬಗ್ಗೆ ಬರ್ದಾರಲ್ಲಿ, ಅದಕ್ಕೆ ನಾನು ನಿಮ್ಗೆ ಕೇಳಿದೆ ಮತ್ತೆ.
ಕರೆಕ್ಟ್. ಸೃಷ್ಟಿಯ ಕ್ರಿಯೇಟರೇ ಅವನು. ಆತ್ಮ ಹೇಗೆ ಲೈಟು, ಪರಮಾತ್ಮನು ಹಾಗೆ ಲೈಟ್.
ಲೈಟ್ ಅಲ್ಲ ಗುರುಗಳೇ, ಮತ್ತೆ ಆ ಲೈಟ್ ಬೈಬಲ್ ನಲ್ಲಿ ಅವ್ವ ಆದಾಮಿಂದನೇ ಈ ಸೃಷ್ಟಿ ಎಲ್ಲ ಹುಟ್ಟದ. ಅವ್ವ ಆದಾಮೇ ಮೊದಲ ಮಾನವರು. ಅವ್ವ ಆದಾಮ ಮತ್ತೆ ಕರೆಕ್ಟ್ ಅಂತ ಅಲ್ಲ ಗುರುಗಳೇ, ಮತ್ತೆ ಇವಾಗ ನಾ ಅದನ್ನೇ ಕೇಳಿದೆ ನಿಮ್ಗೆ ಅಲ್ಲ.
ನಮ್ಮಲ್ಲಿ ಹೇಳ್ತೀವಿ, ಎಲ್ಲಾ ಧರ್ಮದಲ್ಲೂ ಇದೆ ಅದು, ಅದು ಒಂದ್ರಲ್ಲೇ ಅಲ್ಲ. ಇಲ್ಲಿ ಹಿಂದೂಗಳಲ್ಲೂ ಆದಿದೇವ ಆದಿದೇವಿ ಅಂತಾರೆ, ಬ್ರಹ್ಮ ಸರಸ್ವತಿ ಅಂತಾರೆ, ಆದಮ್ ಅಂಡ್ ಈವ್ ಅಂತ ಹೇಳ್ತಾರೆ, ಆದಮ್ ಅಂಡ್ ದೇವಿ ಅಂತ ಕ್ರಿಶ್ಚಿಯನ್ ಹೇಳ್ತಾರೆ. ಅರ್ಥ ಆಯ್ತಾ?
ಅಂದ್ರೆ ಇವಾಗ ಬ್ರಹ್ಮ ಸರಸ್ವತಿನೇ ಅವ್ವ ಆದಾಮ?
ಹೌದು.
ಹೌದಾ?
ಹೌದು.
ಇಲ್ಲಿ ಯಾವ ಗ್ರಂಥದಲ್ಲಿ ಸರ್? ನಮ್ಮ ಹಿಂದೂ ಗ್ರಂಥಗಳಲ್ಲಿ ಎಲ್ಲಿ ಬರ್ತಾರ?
ಹಿಂದೂ ಧರ್ಮ ಗ್ರಂಥವು ದ್ವಾಪರದಿಂದ ಈಚೆ ಹುಟ್ಟಿರೋ ಧರ್ಮ ಗ್ರಂಥವು ಈಶ್ವರನ್ ಗೊತ್ತಿರೋದು ಧರ್ಮ ಗ್ರಂಥದವ್ರಿಗೆ ಮನುಷ್ಯರು ಬರ್ದಿರೋ ಗ್ರಂಥಗಳಿಗೆ ಹೆಂಗ್ ಗೊತ್ತಾಯ್ತದೆ?
ಮತ್ತೆ ಬೈಬಲ್ ಮನುಷ್ಯರು ಬರ್ದಾರೆ, ಮತ್ತೆ ದೇವ್ರು ಬರ್ದಾನ?
ಮತ್ತೆ ಈ ಬೈಬಲ್ ಮನುಷ್ಯರು ಬರ್ದಿರೋದು ಭಗವಂತ ಬರ್ದಿದ್ನ?
ಮತ್ತೆ ಅಲ್ಲಿ ಅದನ್ನ ಒಪ್ತಿರಲ್ಲ ನೀವು, ಮತ್ತೆ ಸೃಷ್ಟಿಕ್ರಮ ಬೈಬಲ್ ನಲ್ಲಿ ಇದ್ದದ್ದು.
ಅವನಿಗೆ ಪವಿತ್ರ ಆತ್ಮ ಬಂದಾಗ ಏನ್ ತಿಳಿದಿತ್ತು ಅದನ್ನ ಅವನು ಬರ್ದಿದ್ದಾನೆ.
ಮತ್ತೆ ಅದು ದೈವ ಗ್ರಂಥನೇ ಅಲ್ಲ, ಮತ್ತೆ ದೇವ್ರು ಕೊಟ್ಟಿದ್ದೆ
ಎಲ್ಲವೂ ಬೈಬಲ್ ಅಲ್ಲಿರೋದು ಎಲ್ಲವೂ ಸತ್ಯವಲ್ಲ.
ಹಂಗ ಹೆಂಗಂತೀರಿ ಗುರುಗಳೇ ನೀವು?
ಪುರಾಣದಲ್ಲಿರೋದು ಎಲ್ಲವೂ ಸತ್ಯವಲ್ಲ, ಭಗವದ್ಗೀತೆಯಲ್ಲಿರೋದು ಎಲ್ಲವೂ ಸತ್ಯವಲ್ಲ. ಆದ್ರೆ ಮಿಕ್ಸಾರಿಟಿ ಇದೆ.
ಅಂದ್ರೆ ಇವಾಗ ಬ್ರಹ್ಮಕುಮಾರಿಯಲ್ಲಿ 7 ಡೇಸ್ ಕೋರ್ಸ್ ನಲ್ಲಿ ಪರಮಾತ್ಮ ಹೇಳಿದಾನ
ನಿಮ್ಗೆ? ಫಸ್ಟ್ ಅದಕ್ಕೆ ನಿಮ್ಗೆ ಹೇಳುದು 7 ಡೇಸ್ ಕೋರ್ಸ್ ತಗೊಂಬಿಡಿ.
ಓಕೆ ಓಕೆ.
ಯಾವ ಧರ್ಮ ಯಾವ ಯಾವಾಗ ಹುಟ್ಟದೆ.
ಅದೇ ಗುರುಗಳೇ, ನೀವು ಅಲ್ಲ ಗುರುಗಳೇ, ಲಾಸ್ಟ್ ಟೈಮ್ ನಿಮ್ಗೆ ಫೋನ್ ಮಾಡಿದಾಗ ಯಾರನ್ನ ಮೌಂಟ್ ಆಫ್ ಅಣ್ಣನ್ ಕೂಡ ಮಾತಾಡ್ಸಿರಲ್ಲ, ನೀವೇ ಹೇಳಿದ್ರಿ ನಾನೇ ನಿಮ್ಗೊಂದು ದಿನ ಒಂದು ಗಂಟೆ ಕ್ಲಾಸ್ ತಗೊಂಡ್ ಅಂತ ಹೇಳಿದ್ರಿ ನೀವು.
ಹೌದು, ಅದು ಬರೀ ಭಾಷೆ ಹೇಳಿದ್ರೆ ಅರ್ಥ ಆಗಲ್ಲಣ್ಣ.
ಹಾ ಹಾ.
ಮಾತಲ್ಲಿ ಹೇಳಿದ್ರೆ ಯಾಕೆ ನಿಮ್ಗೆ ಅರ್ಥ ಆಗೋದಿಲ್ಲ ಅಂದ್ರೆ, ನಿಮ್ಗೆ
ಅಲ್ಲಿ ಆಶ್ರಮಕ್ಕೆ ಹೋಗ್ಬೇಕಂದ್ರೆ
ಅಲ್ಲಿ ಚಿತ್ರಗಳೆಲ್ಲ ಸಮೇತವಾಗಿ ಹೇಳ್ತಾರೆ, ಎಲ್ಲ ಧರ್ಮದವ್ರಿಗೂ ಪಿತಾ ಒಬ್ಬ ಇದ್ದಾನೆ, ಎಲ್ಲ ಧರ್ಮದವ್ರಿಗೂ ಗಾಡ್ ಒಬ್ಬನೇ ಇದ್ದಾನೆ. ಆ ಗಾಡ್ ಏನು?
ಅಲ್ಲ, ಗಾಡು ಒಬ್ಬನೇ ಇರ್ಲಿ, ಅಲ್ಲ ಗಾಡು ಒಬ್ಬನೇ ಇರ್ಲಿ, ಅದು ಬೇರೆ.
ಹಾ,
ನನ್ನ ಪ್ರಶ್ನೆ ಏನಂದ್ರೆ, ಈ ಮಾನವರ ಹುಟ್ಟಿದ್ದು ಫಸ್ಟ್ ಹೇಗೆ ಭೂಮಿಯಲ್ಲಿ ಹುಟ್ಟಿದ್ದು ಒಬ್ಬ ಮಾನವ ಒಬ್ಬ ಸ್ತ್ರೀನಿಂದನೇ ಜಗತ್ತು ಜನಸಂಖ್ಯೆ ಆಗಿದೆಯಾ, ಇಲ್ಲ ಭಗವಂತ?
ಇಲ್ಲ, ಒಬ್ಬರಿಂದೇ ಆಗಿಲ್ಲ ಅಣ್ಣ ಅದು.
ಅದನ್ನೇ ಮತ್ತೆ ಗುರುಗಳೇ, ಮತ್ತೆ ನಿಮ್ಗೆ ಅದನ್ನೇ ಕೇಳಿದ್ ನಾನು, ಎಷ್ಟು ಜನರಿಂದ ಪ್ರಾರಂಭ ಆಯ್ತು ಜನಸಂಖ್ಯೆ ಹುಟ್ಟಿದ್ದು ಅಂತ. ಎರಡನೇದು ಅಂದ್ರೆ ಇವಾಗ ಬೈಬಲ್ ನಲ್ಲಿ ಗಾಡ್ is ಲೈಟ್ ಅಲ್ಲ ಅಲ್ಲ ಹೇಳ್ತೀನಿ ಕೇಳಿ ಗುರುಗಳೇ, ಸ್ವಲ್ಪ ಕೇಳಿ ನನ್ನ ಮಾತು.
ಈಗ ನಿಮ್ಗೆ ಹೇಳ್ತೀನಿ ಕೇಳಿ. ಹ್ಮ್
ನೀವು ಗಾಡ್ is light ಅಂತ ನೀವು ನಂಬ್ತಾರಲ್ಲ, ಬೈಬಲ್ ಹೇಳ್ದಂಗೆ ಹೇಳಿದ್ದು, ಜೀಸಸ್ ಕ್ರೈಸ್ಟ್ ಹೇಳಿದ್ದು.
ಹ್ಮ್
ಆ ಲೈಟ್ ಬೈಬಲ್ ನಲ್ಲಿ ಸೃಷ್ಟಿಕ್ರಮ ಬರ್ದಾನ. ಮತ್ತು ಮೊಟ್ಟ ಮೊದಲ ಬಾರಿಗೆ ಹವ್ವ ಆದಾಮ ಈ ಇಬ್ಬರೇ ಹುಡ್ಸನ, ಗಂಡು ಒಬ್ಬ ಹೆಣ್ಣನ.
ಹ್ಮ್
ಆ ಒಬ್ಬ ಗಂಡಿಗೆ ಹೆಣ್ಣಿಗೆ ಹುಟ್ಟಿದವರೆಲ್ಲರೂ ನಾವಲ್ಲ ಅನ್ಕಸಿ ಬೈಬಲ್ ಹೇಳ್ತದೆ, ಗಾಡ್ is light. So ಹಂಗೆ ಹೇಳ್ತದೆ ಅಲ್ಲಿ ಬೈಬಲ್ ನಲ್ಲಿ ಬರ್ತಾರೆ.
ಹೇಳ್ತಾ ಇದೆಯಾ? ಈಗ ಬೈಬಲ್ ಓದಿದಿರ್ತಾನೆ?
ಹಾ, ಓದಿನಿ.
ಓಕೆ, ಈಗ ಅದಕ್ಕಿನ್ನ ಹೇಳೋದು, ಬೈಬಲ್ ಅಂದ್ರೆ ಕೃಷ್ಣ ಹುಟ್ಟಕ್ ಮೊದಲೇ ಪ್ರಪಂಚ ಇರ್ಲಿಲ್ವಾ?
ಅಲ್ಲ ಗುರುಗಳೇ, ನಾನು ಏನ್ ಹೇಳ್ದೆ, ಕೃಷ್ಣ ಹುಟ್ಟು ಹಾ
ನಾನು ಹೇಳೋ ಪ್ರಶ್ನೆ ಕೇಳಿ, ಕೃಷ್ಣ ಹುಟ್ಟಿದ್ದಲ್ಲಿ
ಎಲ್ಲಿ ನಾನು ನೀವು ಹೇಳಿ.
ಜೆರುಸಲೇಂ ನಗರದಲ್ಲಿ, ಬೆತ್ಲೆಹೇಮ್ ಗ್ರಾಮದಲ್ಲಿ ಯೇಸು ಕ್ರಿಸ್ತ ಹುಟ್ಟಿದ ಒಂದು ದೊಡ್ಡ ನಗರ ಇತ್ತು.
ಯೇಸು ಕ್ರಿಸ್ತ ಹುಟ್ಟಿದ್ದು ಅಲ್ಲಿ, ಹೌದು, ಜೆರುಸಲೇಂ ನಗರದಲ್ಲಿ.
ಜೆರುಸಲೇಂ ಅನ್ನುವಂಥ ನಗರ, ಬೆತ್ಲೆಹೆಮ್ ಅನ್ನುವಂಥ ಗ್ರಾಮದಲ್ಲಿ ಯೇಸು ಕ್ರಿಸ್ತ ಹುಟ್ಟಿದ್ದಲ್ವಾ?
ಹ್ಮ್
ನಿಮ್ ಬೈಬಲ್ ಪ್ರಕಾರದಲ್ಲೇ ಹೇಳ್ತೀನಿ, ಹೌದಲ್ವಾ?
ಹ್ಮ್
ಅವನು ಬರುವಾಗ ಯೇಸು ಕ್ರಿಸ್ತನನ್ನ ಸಿಲುಬೆಗೇರಿಸ್ಬೇಕಾದ್ರೆ ಯಹೂದಿಯರು ಮೊದಲೇ ಇದ್ರಲ್ವಾ?
ಹ್ಮ್ ಹೌದು
ಮತ್ತೆ ಯೇಸು ಕ್ರಿಸ್ತ ಬರೀ ಇಬ್ಬರಿಂದನೇ ಜಗತ್ತು ಬಂತು ಅಂತ ಯೇಸು ಕ್ರಿಸ್ತನ್ಗೆ ಹೆಂಗ್ ಗೊತ್ತಾಯ್ತು?
ಸರ್, ಯೇಸು ಕ್ರಿಸ್ತ ಹೇಳಿಲ್ಲ ಸರ್.
ನಾನ್ ಪ್ರಶ್ನೆಗೆ ಆನ್ಸರ್ ಹೇಳಿ.
ನಾನು ಹೇಳ್ತಾ ಇದೀನಿ ಕೇಳ್ರಿ, ಯೇಸು ಕ್ರಿಸ್ತ ಹೇಳಿಲ್ಲ.
ನಾನ್ ಹೇಳಿದ ಜಗತ್ತಿತ್ತಲ್ಲಣ್ಣ.
ಸರ್ ಸರ್ ನಾನು ಹೇಳೋದು ಕೇಳಿದ್ರೆ, ಯೇಸು ಕ್ರಿಸ್ತ ಹೇಳಿದನಂತ ನಾನು ನಿಮ್ಗೆ ಹೇಳಿಲ್ಲ.
ಹಾ
ಯೇಸು ಕ್ರಿಸ್ತ ಹೇಳಿರ್ತಕ್ಕಂಥ ಗಾಡ್ is light ಅಂತ ಹೇಳ್ತಾನಲ್ಲ,
ಕರೆಕ್ಟ್, ನೀವ್ ಹೇಳಿದ್ನೆ ನಾನು ಹೇಳ್ತಾ ಇದ್ದೀನಿ ನೋಡಿ.
ಆ ಲೈಟ್ ಹೇಳಿದಿನ ಅಂತ ಹೇಳಿದ್ದು ನಿಮ್ಗೆ ನಾನು.
ಒಂದೇ ಒಂದು,
ಹಾಗೂ ಜೀಸಸ್ ಹಾ, ಮತ್ತೆ ಲೈಟ್ ಶಿವ ಪರಮಾತ್ಮಲ್ಲ.
ಹೌದು, ಆ ಲೈಟೇ ಹೇಳಿರೋದು. ಹೌದು
ಮತ್ತೆ ಆ ಲೈಟೇ ಹೇಳಿದ್ದಾನೆ, ಹೇಳಿ ಬರೆಸಿದ್ದಾನೆ ಬೈಬಲ್ ನಲ್ಲಿ. ಅದೇ ಬೈಬಲ್ ನಲ್ಲಿ ಎರಡು ನಿಬಂಧನೆ ಇರ್ತಾವೆ, ಹಳೆ ನಿಬಂಧನ ಹೊಸ ನಿಬಂಧನ ಅಂತೇಳಿ.
ಹೌದು, ಅದನ್ನೇ ಹೇಳ್ತಾ ಇರೋದು. ಕರೆಕ್ಟು.
ಹಳೆ ನಿಬಂಧನದಲ್ಲಿ ಇದ್ದಿದ್ದೆಲ್ಲ ಗಾಡ್ is light ಹೇಳಿದ್ದು ಮಾತುಗಳು.
ಕೃಷ್ಣ ನೋಡಿ, ಕೃಷ್ಣ ಹುಟ್ಟೋಕ್ ಮೊದ್ಲೇ ಬುದ್ಧ ಹುಟ್ಟಿದ್ದ. ಬುದ್ಧ ಹುಟ್ಟೋಕ್ ಮೊದ್ಲೇ.
ಸರ್, ಕೃಷ್ಣ ಹುಟ್ಟಿದ್ದು ಬುದ್ಧ ಹುಟ್ಟಿದ್ದು ಅಲ್ಲ ಸರ್, ಕೃಷ್ಣ ಹುಟ್ಟಿದ್ದು ಬುದ್ಧ ಹುಟ್ಟಿದ್ದು ನಾನು ಕೇಳಿಲ್ಲ ಸರ್ ನಿಮ್ಗೆ.
ಈಗ ನಿಮ್ಗೆ ಏನ್ ಬೇಕು ಹೇಳಪ್ಪ, ಸುಮ್ಮನೆ ಕ್ವಶನ್ಸ್ ಅಲ್ಲಿ ತಲೆ ಕೆಟ್ಟಿದ ಪ್ರಶ್ನೆಗೆ ಆನ್ಸರ್ ಇಲ್ಲ ನಮ್ಮ ಹತ್ರ. ನಿನ್ಗೆ ಹೆಂಗ್ ಬರ್ತದೆ ಅಂತ ತಿಳ್ಕೊ.
ನಿಮ್ಮ ಹತ್ರ ಆನ್ಸರ್ ಇಲ್ಲ ಹಂಗಂದ್ರೆ
ನಿನ್ಗೆ ನೀವು ಅವ್ರಿಬ್ಬರಿಂದ ಬೆಳ್ದದೆ ಅಂದ್ರೆ ಇಬ್ಬರಿಂದ ಬೆಳ್ದದೆ ಅಂತ ತಿಳ್ಕೊ. ನಾವು 9 ಲಕ್ಷದಿಂದ ಬೆಳ್ದದೆ ಅಂತ ಈಶ್ವರ ಹೇಳ್ತಾನೆ, ನಿಮ್ಗೆ ಹುಟ್ಟ ತಿಳ್ಕೊಂಡ್ರೆ ನೋಡಿ, ಮುಸಲ್ಮಾನರು ಹಿಂದಿಂದ ಮುಂದಕ್ಕೆ ಬರ್ಕೊಂಡ್ ಬರ್ತಾರೆ, ಹಿಂದೂಗಳು ಮುಂದಿಂದ ಹಿಂದಿಂದ ಮುಂದಕ್ಕೆ ಬರ್ಕೊಳ್ತಾರೆ.
ಸರ್? ನಾನು ಹಂಗೆ ಅಲ್ಲ ಸರ್, ನಾನ್ ಸರ್, ಮುಸಲ್ಮಾನ್ ಹೆಂಗನ ಬರ್ಕೊಲಿ, ಕ್ರೈಸ್ತರು ಹೆಂಗನ ಬರ್ಕೊಲಿ, ಅದ್ರ
ನಿಮ್ ಕ್ವಶನ್ಸ್ಗೆ ಬರೀ ಉಲ್ಟಾ ಜ್ಞಾನದಲ್ಲಿ ತಿಳುವಳಿಕೆಯಿಂದ ಮಾತಾಡಿದ್ರೆ ಅರ್ಥ ಇಲ್ಲ ಗುರುಗಳ.
ಅಲ್ಲ ಗುರುಗಳೇ, ನಾನು ಹೇಳಿದ್ ಕೇಳಿ ಗುರುಗಳೇ,
ತಿಳ್ಕೋಬೇಕು ಅಂದ್ರೆ ಸಂಸ್ಥೆಗೆ ಬರ್ಬೇಕು, ತಿಳ್ಕೋಬೇಕು. ಅಲ್ಲಿ ಏನಿದೆ, ಅದು ವಿಧಿ ಏನಿದೆ, ಭಗವಂತ ಯಾವ ತರ ಹೇಳ್ತಾನೆ ಅದನ್ನ ತಿಳ್ಕೊಬೋದೇ ಹೊರತು ಸುಮ್ಮನೆ ಫೋನಲ್ಲಿ ಕೇಳ್ಬಿಟ್ರೆ ಅದಕ್ಕೆ ಆನ್ಸರ್ ಸಿಗೋದಿಲ್ಲ. ಅದಕ್ಕೆ ಇನ್ನೊಂದು ಬಾಲ ಪೋಣಿಸ್ತಾ ಇರ್ತದೆ, ಅದಂಗೆ ಇದಂಗೆ ಅಂತ. ಅದಕ್ಕೆ ಕ್ವಶನ್ಸ್ ಆನ್ಸರ್ ಇದೆ ಇದಕ್ಕೆ, ಅರ್ಥ ಆಯ್ತಲ್ಲ? ಬಂದು ತಿಳ್ಕೊಂಡ್ರೆ ತಿಳ್ಕೊಳ್ಳಿ, ಬೇಡ ಅಂದ್ರೆ ನೀವು ಬ್ಯಾಡದೇ ಇರೋದ್ರ ಬಿಟ್ಟಾಕ್ಬಿಡಿ.
ಗುರುಗಳೇ, ಮತ್ತೆ ತಿಳ್ಕೊಬೇಕಂತ ನಿಮ್ಗೆ ಫೋನ್ ಮಾಡಿದ್ದು, ತಿಳ್ಕೊಬೇಕಂತ ನಿಮ್ಗೆ ಫೋನ್ ಮಾಡಿದೆ, ನೀವೇ ತಿಳಿಸ್ತಾ
ಹಿಂಗೆ ಬರೀ ಒಂದ್ 2 ನಿಮಿಷ ತಿಳ್ಕೊಳ್ಳೋಂಗಿದ್ರೆ
ಗುರುಗಳೇ ಒಂದ್ ತಾಸು ಮಾತಾಡಿ, ಡೈಲಿ ಒಂದ್ ತಾಸು ಮಾತಾಡಿ.
ಬ್ರಹ್ಮಜ್ಞಾನವನ್ನ ಒಂದು ನಿಮಿಷಕ್ಕೆ ತಿಳ್ಕೊಳಕ್ಕಾಗದ್ರೆ ಇದು ಬ್ರಹ್ಮಜ್ಞಾನ.
ಗುರುಗಳೇ, ನಾ ಒಂದ್ ನಿಮಿಷ ಅಂತ ಹೇಳಿದ್ನ, ಒಂದ್ ತಾಸು ಕ್ಲಾಸ್ ತಗೊಂಡೆ ಅಂತ ನೀವ್ ಹೇಳಿದ್ರಿ.
ಆತ್ಮಜ್ಞಾನ. ಇಲ್ಲ, ಇದ್ರಲ್ಲಿ ಫೋನ್ ಅಲ್ಲಿ ಆಗಲ್ಲ. ಅಲ್ಲಿ ನಮ್ ಸಿಸ್ಟರ್ ಫೋನ್ ಮಾಡಿ ಹೇಳ್ತೀನಿ, ನೀವು ಅಲ್ಲಿ ಹೋಗ್ರಿ.
ಇಲ್ಲಿ ಬ್ರಹ್ಮಕುಮಾರ ಆಶ್ರಮಕ್ಕಂದ್ರೆ?
ಹೌದು, ಅಲ್ಲಿ ಹೋದ್ರೆ ನಿಮ್ಗೆ ಎಲ್ಲ ಮೂಲ ಗೊತ್ತಾಗುತ್ತೆ.
ಹಾ ಹಾ, ಅಂದ್ರೆ ಇವಾಗ ನಿಮ್ಗೆ ಗೊತ್ತಿಲ್ಲ ಅಂದ್ರೆ?
ಗೊತ್ತಿದೆ, ಬರೀ ಫೋನಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ.
ಅಲ್ಲಲ್ಲ, ಇಷ್ಟೇ ಅಷ್ಟೇ, ಏನ್ ದೊಡ್ಡ ವಿಷಯ ಏನಲ್ಲ, ಇಷ್ಟೇ ಹೇಳ್ರಿ. ಮಾನವರು ಸೃಷ್ಟಿ ಆಗಿದ್ದು
ನಿಮ್ಗೆ ಬರೀ ಮಾತಿನಲ್ಲಿ ಹೇಳಿದ್ರೆ
ಅಲ್ಲ ಗುರುಗಳೇ, ನಾನು ಏನ್ ಕೇಳಿದೆ, ಮಾನವರು ಸೃಷ್ಟಿ ಆಗಿದ್ದು ಭೂಮಿ ಮೇಲೆ ಫಸ್ಟ್ ಮೊಟ್ಟ ಮೊದಲಿಗೆ ಒಬ್ಬ ಗಂಡು ಒಬ್ಬ ಹೆಣ್ಣಿನೇ ಜಗತ್ತಾಗಿದೆಯಾ? ಅದು ನಾನು ಕೇಳಿದೆ ಅಷ್ಟೇ. ಅದಿಷ್ಟಕ್ಕೆ ಉತ್ತರ ಕೊಟ್ರೆ ಸಾಕು ನಮ್ಗೆ, ಏನ್ ಮಾಡೋದು?
ಇಲ್ಲ, ಅದು ಇದ್ರಿಂದ ಆಗಿದೆ ಅಂತಂತ ಅದು ಆದಿ ದೇವ ಆದಿ ದೇವ ಜ್ಞಾನದಿಂದ ಜನ್ಮ ಪಡೆದವರವರು. ಅವ್ರಿಗೆ
ಅಲ್ಲ ಗುರುಗಳೇ, ನಾನು ಆದಿ ದೇವ ನೋಡಿ, ಮತ್ತೆ ನೀವು ದೇವತೆಗಳಿಗೆ ಹೋಗ್ತೀರಿ. ಅಲ್ಲ ಗುರುಗಳೇ, ದೇವತೆಗಳಿಗೆ ಹೋಗ್ತೀರಿ, ನಾ ದೇವತೆಗಳಿಗೆ ಹೋಗ್ಬೇಡ್ರಿ, ಮನುಷ್ಯರ ಬಗ್ಗೆ ಹೇಳಕತ್ತೆ ನಾವು ನೀವು ಮನುಷ್ಯರ
ಬಗ್ಗೆ. ಮನುಷ್ಯರು ಈ ಪ್ರಪಂಚದಲ್ಲಿ 800 ಕೋಟಿ ಮನುಷ್ಯರಿದ್ದಾರೆ.
ಅಲ್ಲ, 800 ಕೋಟಿ ಮನುಷ್ಯರು ಆಗಿದ್ದಾರೆ. ಮೊಟ್ಟ ಮೊದಲು ಮಾನವರು ಒಬ್ಬರಿಂದ ಸ್ಟಾರ್ಟ್ ಆಗಿದೆ ಪ್ರಪಂಚ. 800 ಕೋಟಿ ಜನ ಅದೇ ಮೊಟ್ಟ ಮೊದಲಿಗೆ ದೇವರು ಎಷ್ಟು ಜನ ಸೃಷ್ಟಿ ಮಾಡಿದ್ದ ಅಂತ, ಹೆಣ್ಣನ್ನು ಎಷ್ಟು ಮಂದಿ ಸೃಷ್ಟಿ 9 9 ಗಂಡು ಮಕ್ಕಳು, 9 ಹೆಣ್ಮಕ್ಳು ಸೃಷ್ಟಿ ಮಾಡಿದ್ನಾ?
ಸ್ಟಾರ್ಟ್ ಆಗಿಲ್ಲ ಅದು. ಮಾಡಿದ್ದ?
ಮತ್ತೆ ಅದೇ ಅಷ್ಟೇ ನನಗೆ ಕ್ಲಾರಿಟಿ ಬೇಕಾಯ್ತು ಗುರುಗಳೇ. ಯಾಕಂದ್ರೆ ಇವಾಗ 9 ಲಕ್ಷ ಅಲ್ಲ ಗುರುಗಳೇ, 9 ಲಕ್ಷ ದೇವರು ಸೃಷ್ಟಿ ಮಾಡಿದ್ನ?
ಫಸ್ಟ್ ದೇವತೆಗಳನ್ನ ಸೃಷ್ಟಿ ಮಾಡಿದ್ದ. ದೇವತೆಗಳಿಂದ ಜನ್ಮ ಪಡೆದು ಜನ್ಮ ಪಡೆದು ಒಬ್ಬರಿಂದ ಒಬ್ಬರಿಗೆ ಜನಸಂಖ್ಯೆ ವೃದ್ಧಿಯಾಗಿ ವೃದ್ಧಿಯಾಗಿ ಕಲಿಯುಗದಲ್ಲಿ 800 ಕೋಟಿ ಮನುಷ್ಯರಾಗಿದ್ದಾರೆ.
ಓಹೋ, 9 ಲಕ್ಷ ಮೊದಲಿಗೆ 9 ಲಕ್ಷ ದೇವತೆಗಳನ್ನು ಸೃಷ್ಟಿ ಮಾಡಿದ್ದ.
ಹೌದು.
ಆ ದೇವತೆಗಳು ಹುಟ್ಟಿರ್ತಕ್ಕಂಥ ಮನುಷ್ಯರು ಇವತ್ತು 9 ಲಕ್ಷ ಆಗ್ಯಾರಂದ್ರ? 9 ಕೋಟಿ ಆಗ್ಯಾರ?
800 ಕೋಟಿ.
800 ಕೋಟಿ, 800 ಕೋಟಿ ಮನುಷ್ಯರಾಗ್ಯಾರ ಇವಾಗ.
ಹೌದು.
ಅಂಡ್ ಮೊಟ್ಟ ಮೊದಲು ದೇವರು
ಎಲ್ಲ ಧರ್ಮದವರು ಹಿಂದೂ ಧರ್ಮದಿಂದ ಹುಟ್ಟಿರೋರು.
ಹಿಂದೂ ಧರ್ಮದಿಂದ ಹುಟ್ಟಿದವರು 9 ಲಕ್ಷ ಜನನ ಹುಟ್ಟಿಸ್ಯಾರ ಅದು ಫಸ್ಟ್ಗೆ.
ಹೌದು.
ಮತ್ತೆ ಬೈಬಲ್ ನಲ್ಲಿ ಗಾಡ್ is light ಹೇಳಿದ್ದು ಹಂಗ ಹೇಳಿದಲ್ಲ ಗುರುಗಳೇ ಅಂತ ಕೇಳಿದೆ ಅದಷ್ಟೇ.
ಇಲ್ಲ, ಹೇಳ್ತೀನಿ, ಅದಕ್ಕೆ ಈ ಕೆಲವು ವಿಷಯಗಳು ಕ್ರಿಸ್ತನ್ಗೆ ಅವನು ಯಾವಾಗಿಂದ ಬಂದ, ಆಗಿಂದ ಏನ್ ಅವನು ತಿಳಿದಿತ್ತು ಅದನ್ನಷ್ಟೇ ಹೇಳಿದಾನೆ.
ಇಲ್ಲ ಗುರುಗಳೇ, ಇದು ಅಲ್ಲ ಗುರುಗಳೇ, ಇದು ಯೇಸು ಕ್ರಿಸ್ತ ಹೇಳಿದ ಮಾತಲ್ಲ.
ಯೇಸು ಕ್ರಿಸ್ತ ಗಾಡಲ್ಲ ಅಲ್ವಾ?
ಅಲ್ಲ ಅಲ್ಲ ಗುರುಗಳೇ, ನಾನು ಅದನ್ನೇ ಹೇಳ್ತೇನೆ, ಯೇಸು ಕ್ರಿಸ್ತ ಹೇಳಿಲ್ಲ ಈ ಮಾತನ್ನ. ಯೇಸು ಕ್ರಿಸ್ತ ಹೇಳಿದ್ದೆ ಅಂತ ನಾನು ನಿಮ್ಗೆ ಹೇಳಿಲ್ಲ. ಹೇಳ್ತೀನಿ ಕೇಳಿ, ಸ್ವಲ್ಪ ಸ್ವಲ್ಪ ಕೇಳ್ರಿ, ಸ್ವಲ್ಪ ಕೇಳ್ರಿ.
ಇದು ಕ್ಲಿಯರೆನ್ಸ್ ಆಗಲ್ಲ. ನೋಡಿ ನೋಡಿ, ಇದು ತಲೆ ಇಲ್ಲದ ಕೆಲಸ, ಇದು ಬಿಟ್ಟಾಕ್ಬಿಡಿ. ನಿಮ್ಗೆ ಏನ್ ಬರ್ತದ ಅದನ್ನ ಓದ್ಕೊಳ್ಳಿ, ನಿಮ್ಗೆ ಹೆಂಗ್ ಬರ್ತದೆ ಅಂತ ಬಾಳಿ ತಲೆ ಕೆಡ್ಸ್ಕೊಬೇಡಿ. ಪ್ರಪಂಚದಲ್ಲಿ 2 ದಿನ ಇರ್ತೀವಿ, ನಿಮ್ಗೆ ಏನ್ ಸರಿ ಅನ್ಸುತ್ತೆ ಒಂದ್ ಸ್ವಲ್ಪ ಪೂಜೆ ಮಾಡಿ, ಮಣ್ಣು ಪೂಜೆ ಮಾಡಿ.
ಅಲ್ಲ ಕರೆಕ್ಟ್, ಏನಿಲ್ಲ ಗುರುಗಳೇ, ತಿಳ್ಕೊಬೇಕಂತ ಅಲ್ಲ, ಸೃಷ್ಟಿ ಬಗ್ಗೆ ತಿಳ್ಕೊಬೇಕಂತ ಮತ್ತೇನಿಲ್ಲ.
ತಿಳ್ಕೋಬೇಕು ಅಂದ್ರೇನೆ ನೀವು ಅಲ್ಲಿ ಹೋಗ್ಬೇಕು.
ಆಶ್ರಮಕ್ಕೆ ಹೋಗ್ಬೇಕಂದ್ರೆ
ಹೋಗ್ಬೇಕು. ನಿಮ್ಗೆಲ್ಲ ಡೀಟೇಲ್ಸ್ ಆಗಿ A to Z top to bottom ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಹೌದು ಇದು ಹೆಂಗಾಯ್ತು ಏನು ಅಂತ.
ಆಯ್ತು ಆಯ್ತು, ಓಕೆ ಓಕೆ ಓಕೆ. ಅಲ್ಲ, ನಾ ಅದನ್ನ ಹೇಳಿಲ್ಲ ಗುರುಗಳೇ. ಇವಾಗ ಜೀಸಸ್ ನಾ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ ಗುರುಗಳೇ.
ಈಗ ನೋಡಿ, ನಾನು ಹೇಳ್ತಾ ಇದ್ದೀನಿ ನಿಮ್ಗೆ ಒಂದು ಪಾಯಿಂಟ್ಗೆ.
ಜೀಸಸ್ ಕ್ರೈಸ್ಟ್ ಹೇಳಿದಂತ ಲೈಟ್ is god ಅಂತ ಹೇಳ್ತಾರಲ್ಲ, ಆ ಲೈಟ್ ನಿರಾಕಾರ ಜ್ಯೋತಿ ಸ್ವರೂಪನೇ ಹೇಳ್ಯಾನ ಮತ್ತೆ ಬೈಬಲ್ ನಲ್ಲಿ.
ಕ್ರಿಸ್ತ ಹೇಳಿದ್ದಲ್ಲ ಅಲ್ವಾ ಅದು?
ಕ್ರಿಸ್ತ ಹೇಳಿದ್ದಲ್ಲ, ಜೀಸ ಜ್ಯೋತಿ ಸ್ವರೂಪ ಪರಮಾತ್ಮ ಹೇಳಿದ್ದು.
ಸರಿ, ಪರಮಾತ್ಮ ಹೇಳಿದ್ದನ್ನೇ ನಾವು ಹೇಳ್ತಾ ಇರೋದು. ಕ್ರಿಸ್ತನ್ಗೆ ಏನ್ ಕ್ರಿಸ್ತ
ಹೌದು, ನೀವು 9 ಲಕ್ಷ ಅಲ್ಲ ಅಲ್ಲ ಗುರುಗಳೇ, ನೀವು 9 ಲಕ್ಷ ಅಂತ ಹೇಳ್ತಿದ್ರೆ.
ಈಗ ಅಲ್ಲೇ ಇದಕ್ಕೆ ಕನ್ಫ್ಯೂಷನ್ಸ್. ಈಗ ಬಿಟ್ಬಿಡಿ, ಈ ವಿಚಾರ ಬಿಟ್ಬಿಡಿ. ಕ್ರಿಸ್ತಂದು ನೀವು ಫಾಲೋ ಮಾಡ್ತೀರಿ, ಈಶ್ವರಂದ ನಾವು ಫಾಲೋ ಮಾಡ್ತೀವಿ.
ಹೌದು.
ಈಶ್ವರ ಹಾಗೆ ಅಂತ ಅವ್ನಿಗೆ ಅರ್ಥ ಆಗಿತ್ತು, ಅದನ್ನ ಅವ್ನು ಹೇಳಿರ್ತಾನೆ.
ಹ್ಮ್
ಈಗ ಭಗವಂತ ಸೃಷ್ಟಿಯ ದೇವತೆಗಳ ಹಿಂದಿನ ಕ್ರಿಸ್ತಪೂರ್ವ 3000 ವರ್ಷಗಳಲ್ಲಿ ಭಾರತ ದೇಶದಲ್ಲಿ ಸ್ವರ್ಗ ಇತ್ತು ಅಂತ ಬರ್ತದೆ ಬೈಬಲ್ ಅಲ್ಲಿ.
ಹ್ಮ್
ಬೈಬಲ್ ಓದಿದ್ರ ಪೂರ್ತಿಯಾ?
ಹಾ, ಓದಿದ್ದೀನಿ, ಬೈಬಲ್ ಎಲ್ಲ ಓದಿದ್ದೀನಿ ನಾನು.
ಅದ್ರಲ್ಲಿ ಇಲ್ವಾ ಕ್ರಿಸ್ತಪೂರ್ವ 3000 ವರ್ಷಗಳಿಂದ ಭಾರತ ದೇಶದಲ್ಲಿ ಸ್ವರ್ಗ ಇತ್ತು ಅಂತ ಓದಿದಿರಾ?
ಮತ್ತೆ ಓದಿದ್ದೀನಿ ಸರ್. ಮತ್ತೆ ಕ್ರಿಸ್ತ ಪೂರ್ವದಲ್ಲಿ 3000 ವರ್ಷಗಳಿದಾವಲ್ಲ, ಅಲ್ಲಿ ಶಿವ ಪರಮಾತ್ಮ ಹೇಳಿದ್ದಾನೆ. ಅಲ್ಲಿ ಶಿವ ಪರಮಾತ್ಮ ಆಳ್ವಿಕೆ ಇತ್ತು ಅವಾಗ. ಆ ಜ್ಯೋತಿ ಸ್ವರೂಪ ಶಿವ ಪರಮಾತ್ಮ ಹೇಳಿದ್ದಾನೆ, ನಾನು ಫಸ್ಟ್ ಮೊಟ್ಟ ಮೊದಲು ಮಾನವನಾಗಿ ಆದಾಮನ ಹುಟ್ಟಿಸಿದೆ. ಆದಾಮನ ಎಲುಬಿನಿಂದ ಒಂದು ಹೆಣ್ಣನ್ನು ಸ್ತ್ರೀಯನ್ನು ತಯಾರು ಮಾಡಿ ಅವರಿಂದನೇ ಪ್ರಪಂಚ ಎಲ್ಲ ಜನಸಂಖ್ಯೆ ಆಗಿದೆ ಅಂತ ಬೈಬಲ್ ಹೇಳ್ತದೆ, ಜ್ಯೋತಿ ಸ್ವರೂಪ ಹೇಳ್ತಾ ಇದ್ದಾನೆ.
ನಾನು ಈಗ ಪ್ರೋಗ್ರಾಮ್ ನಡೀತಾ ಇದೆ, ಅದನ್ನ ನಾನು ಅಟೆಂಡ್ ಮಾಡಬೇಕು. ಆಮೇಲೆ ನಾನು ಫೋನ್ ಮಾಡ್ತೀನಿ.
ಆಯ್ತು ಆಯ್ತು, ಓಕೆ ಓಕೆ, ನಾನು ನಾಳೆ ನಾಡ್ದು ಫೋನ್ ಮಾಡ್ತೀನಿ ಗುರುಗಳೇ.